ಈಗ ತಾನೇ ನನ್ನ ಸಹಪಾಠಿಗಳಾದ ಕೊಣ್ಣಣ್ಣ ಅವರು ಕೊಡಗು ಜಿಲ್ಲೆ ಬಗ್ಗೆ ಮಾತಾಡ್ತಾ ಇದ್ರು ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಅದೇ ಪರಿಸ್ಥಿತಿ ನನಗೆ ಮೂರು ಬರುತ್ತೆ ಸಭಾಧ್ಯಕ್ಷರೇ ಮೂಡಿಗೆರೆ ತಾಲೂಕು ಕಳ್ಸಾರ್ ತಾಲೂಕು ಮತ್ತೆ ಚಿಕ್ಕಮಗಳೂರು ತಾಲೂಕು ಮೂರು ತಾಲೂಕಲ್ಲಿ ಪರಿಸ್ಥಿತಿ ಆಗಿದೆ ಸುಮಾರು ಕಡೆ ಮನೆಗಳು ಜರುಗೋಗಿದೆ ನಿನ್ನೆ ಮೊನ್ನೆಯಿಂದ ವಾಡಿಕೆಗಿಂತ ಜಾಸ್ತಿ ಮಳೆ ಆಗಿದೆ ನಾವು ಅಷ್ಟೊಂದು ಮಳೆ ನಿರೀಕ್ಷೆ ಮಾಡಿರ್ಲಿಲ್ಲ ನಮ್ಮಲ್ಲಿ ಏನು ಜನ ಇದ್ದಾರೆ ಎಲ್ಲ ಲೇಬರ್ ಕ್ಲಾಸ್ ಜನನೇ ಅವರೆಲ್ಲರೂ ಈತನ ಮಣ್ಣಿನ ಮನೇಲೆ ಇರೋದು ಸಭಾಧ್ಯಕ್ಷರೇ ಅದರಿಂದ ಮನೆ ಒಂದು ಐವತ್ತರಿಂದ ನೂರು ಮನೆಗಳು ಹೋಗಿದೆ ಏನು ಫ್ಲಟ್ ಅಲ್ಲಿ ಮನೆ ಮನೆಗಳಿಗೆ ನಾವು ಪರಿಹಾರ ಕೊಡ್ತೀವಿ ಐದು ಲಕ್ಷ ಅಷ್ಟು ಕೊಡಬೇಕು ಅಂತ ಯಾಕಂದ್ರೆ ಈಗ ಸದ್ಯದಲ್ಲಿ ಮನೆಗಳಿಗೆ ಬರೀ ಏನಾದ್ರೂ ಸಂಪೂರ್ಣ ಜನಗೋದ್ರೆ ಒಂದ್ ಲಕ್ಷದ ಅರವತ್ ಸಾವಿರ ಮಾತ್ರ ನಾವು ಮನೆಗಳಿಗೆ ಕೊಡ್ತಾ ಇದ್ದೀವಿ ಅದು ಸಾಲದಿಲ್ಲ ಈ ಪರಿಸ್ಥಿತಿಯಲ್ಲಿ ಯಾಕಂದ್ರೆ ಹೆಚ್ಚು ಕಡಿಮೆ ಎಲ್ಲಾ ಕೂಲಿ ಕಾರ್ಮಿಕರು ಅದಕ್ಕೆ ಸರ್ಕಾರದ ಹತ್ರ ಮನವಿ ಮಾಡ್ತೀವಿ ಐದು ಲಕ್ಷದಷ್ಟು ಫ್ಲಟ್ನಲ್ಲಿ ಪರಿಹಾರ ಕೊಡಬೇಕು ಅಂತ ಮತ್ತೆ ನಾನು ಲೋಕೋಪಯೋಗ ಲೋಕೋಪಯೋಗಿ ಸಚಿವರ ಹತ್ರ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಬ್ರಿಡ್ಜ್ ಮುಳುಗು ಹೋಗಿದೆ ಯಾಕಂದ್ರೆ ಎಲ್ಲ ನದಿಗಳು ಏನು ನೀರಿ ಮರೆತು ಹೋಗ್ತಾ ಇದಾವೆ ನನಗೆ ಸ್ಪೆಷಲಿ ಕಳ್ಸ ಭಾಗದಲ್ಲಿ ಯಾಕೆ ಅಲ್ಲಿ ಏಳು ಸರ್ಕಾರಕ್ಕೆ ಮಳೆ ಬಂದಾಗ ಈಗ ಏಕಾಏಕಿ ನೀವು ಮಾತಾಡಿ ಭ್ರಷ್ಟಾಚಾರ ನೀವು ಮಾತಾಡಿ ನೀವು ಜನರ ಬಗ್ಗೆ ಮಾತಾಡಿ ಇವರ ಬಗ್ಗೆ ಮಾತಾಡಬೇಡಿ ನೀವು ಮಾತಾಡಿ ನೀವು ಜನರ ಬಗ್ಗೆ ಮಾತಾಡಿ ಇವರ ಬಗ್ಗೆ ಯಾವ ಮಾತಾಡ್ತೀರ ಸಮಯ ತಮ್ಮ ಸಮಯ ಮಾತಾಡಿ ಭ್ರಷ್ಟಾಚಾರ ಅಧ್ಯಕ್ಷರೇ ಭ್ರಷ್ಟಾಚಾರ ಮುಚ್ಚಾಗೈತೆ ನಿಮ್ಮ ಪೀಠ ಸಹಕಾರ ಮಾಡಬಾರ್ದು ಸಹಕಾರ ಮಾಡಬಾರ್ದು ನಿಮ್ಮ ಸಹಕಾರ ಮಾಡಬಾರ್ದು ಮಳೆ ಬಂದಾಗ

ಗುರು ಏನಿಲ್ಲ ಏನಿಲ್ಲ ಅಂದ್ರೆ ಮೂಡಿಗೆರಿಗೆ ಅನುದಾನ ಇಲ್ಲ ಮೈಕು ಯಾವ ನಾಟಕ ಕಂಪನಿ ಏನಾಗಿದೆ ನಿಮ್ಗೆ ಇಲ್ಲಿ ಯಾಕೆ ಏನಾಗ್ತದೆ ನೀವು ಸಮಸ್ಯೆ ಚರ್ಚೆ ಯಾಕೆ ನಿಲ್ವಾ ತಮ್ಮ ಅಮ್ಮ ಮಾತಾಡಿ ನೀವು ಕೂತ್ಕೊಳ್ಳಿ ನೀವು ಕೂತ್ಕೊಳ್ಳಿ ಅವ್ರ ತಮ್ಮ ಮಾತಾಡಿ ಸಮಸ್ಯೆ ಮಾತಾಡ್ಲಿ ಸನ್ಮಾನ್ಯ ಸಭಾಧ್ಯಕ್ಷರೇ ಮಾತಾಡ್ತಾರೆ ಸಭಾಧ್ಯಕ್ಷ ನೀವು ಕೂತ್ಕೊಳ್ಳಿ ಆಯ್ತು ಅವ್ರ ನೀವು ಕೂತ್ಕೊಳ್ಳಿ ಅವರಲ್ಲಿ ತಮ್ಮಲ್ಲೂ ಇಲ್ಲೇ ಮುಳುಗು ಆಗ್ತಾ ಇದೆ ಅಲ್ಲಿ ಜನರು ಮಾತಾಡ್ತಿದ್ದಾರೆ ತಮ್ಮ ನಿವೇಕ ಮಾಡ್ತೀರಲ್ಲಿ ಬೇರೆ ಕೂತ್ಕಲ್ಯ ಕೂತ್ಕೊಳ್ಳಿ ಶ್ರೀನಿವಾಸ್ ಕೂತ್ಕಲ್ಲ ತಮ್ಮ ಮಾತಾಡಿ ಜನ ಬಗ್ಗೆ ಜನರ ಬಗ್ಗೆ ಮಾತಾಡಿದ್ರೆ ನೀವೇ ನಿಲ್ತೀರಿ ಸಾಕು ಕೋಡ್ರಿ ತಮ್ಮ ಮಾತಾಡಿ ಅನುದಾನ ಬರಲ್ಲ ಬರಲ್ಲ ಬಾಯ್ ಬಡ್ಕೊಂಡ್ರು ಬರಲ್ಲ ಅನುದಾನ

And